ದಾನ ಮಾಡೋದು, ಸತ್ಕಾರ್ಯ ಮಾಡೋದು, ಇನ್ನೊಬ್ಬರಿಗೆ ಸಹಾಯ ಮಾಡೋದು ಅವನಿಗೊಂದು ರೋಗವೇ ಆಗ್ಬಿಟ್ಟಿದೆ. ಸರ್, ಈ ಸರ್ಟಿಫಿಕೇಟ್ ಏನು ಸರ್ ಪ್ರಯೋಜನ? ಮಂಕು ಮುಂಡೆದೆ ಕೆಲಸ ಸಿಗುತ್ಕೊಣೋ ನಿನ್ಗೆ ಅಂದ್ರು. ಶ್ರೇಷ್ಠವಾದ ಸತ್ಯಗಳನ್ನು Print ಮಾಡಿ ಹಂಚಕ್ಕಾಗಲ್ಲ ಕಣಯ್ಯ, ಶ್ರದ್ಧಾವಂತರಿಗೆ ಮಾತ್ರ ಸಿಗೋದು ಅಂದ್ರು. ಏನ್ ಸರ್ ಅದು Print ಆಗ್ದಲೇ ಇರೋದು ಅಂತ ಕೇಳ್ದ. ಆಗ ಮೇಷ್ಟ್ರು ಹೇಳಿದ್ರು, ನೀನು ಮೊದಲನೇ ದಿವಸ ಬಂದಾಗಲೂ ಚೀಲದಲ್ಲಿ ಮರಳೇ ಇತ್ತು ಕಣೋ, ಬದಲಾವಣೆ ಆಗಿದ್ದು ಚೀಲದಲ್ಲಿರೋ ಮರಳಲ್ಲ, ನಿನ್ನಲ್ಲಿ. ಆದ್ರಿಂದ ನಿನ್ ಪ್ರಯತ್ನವೇ ನಿನ್ನನ್ನು ಕಾಪಾಡಿದೆ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಭಗವದ್ಗೀತೆಯ ಸನ್ನಿವೇಶದಲ್ಲಿ ಹೇಳ್ತಾನೆ, ಎಂದಿಗೂ ಕೂಡ ದೌರ್ಬಲ್ಯವನ್ನ ನಿನ್ನ ಮನಸ್ಸಿನೊಳಗೆ ಬಿಟ್ಕೊಳ್ಬೇಡ. ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀನ್ ಯಾಕಿಂಥ ದುರ್ಬಲನಾಗಿ ನಡ್ಕೊಳ್ತಾ ಇದೀಯ? ಎಂಥ ಶಕ್ತಿವಂತ ವ್ಯಕ್ತಿ ನೀನು, ಭರವಸೆಯ ವ್ಯಕ್ತಿ, ನೀನ್ ಯಾಕೆ ಹೀಗೆ ನಡ್ಕೊಳ್ತಾ ಇದೀಯಾ? ಇದರ ಅರ್ಥ ಏನು? ಎಂತಹ ಶಕ್ತಿವಂತನಿಗೂ ಕೂಡ ಬದುಕಿನ ಯಾವುದೋ ಒಂದು ಸಂದರ್ಭದಲ್ಲಿ ಸ್ವಲ್ಪ ಹತಾಶ ಭಾವನೆ ಬರಬಹುದು, ನಿರಾಶೆ ಆಗಬಹುದು, ಉತ್ಸಾಹ ಕುಂದಬಹುದು. ಆದರೆ ಆಗ ನಮಗಿರುವ ಶ್ರೇಷ್ಠ ಬೆಳಕೇನು ಗೊತ್ತಾ? Go back to Upanishads. ವಿವೇಕಾನಂದರನ್ನು ನೋಡಿ, ಗೀತೆಯ ಒಂದೆರಡು ಶ್ಲೋಕ ಹೇಳಿ ಅರ್ಥ ಮಾಡ್ಕೊಳ್ಳಿ, ಇಂಟ್ರಾಸ್ಪೆಕ್ಟ್ ಮಾಡ್ಕೊಳ್ಳಿ. ವಿವೇಕಾನಂದರು ಹೇಳಿದ್ದುಂಟು, ನಾನು ಬೆಳೆದಂತೆಲ್ಲ ಬೆಳೆದಂತೆಲ್ಲ ನಾನು ಎಲ್ಲಿ ತಪ್ಪು ಮಾಡಿದೆ, ಈ ತಪ್ಪಿನಿಂದ ನಾನು ಹೆಚ್ಚು ಪಾಠ ಕಲ್ತ್ಕೊಂಡೆ. ಗೆಲುವಿಗಿಂತಲೂ ತಪ್ಪಿನಿಂದ, ದುಃಖದಿಂದ ಹೆಚ್ಚು ಪಾಠ ಕಲಿಬಹುದು. ಆಗ ಪ್ರಾಮಾಣಿಕವಾಗಿ ಯೋಚನೆ ಮಾಡುವಂಥ ಜೀವನ ವಿಧಾನ ನಮ್ಮದಾಗತ್ತೆ ಅನ್ನುವಂಥ ಮಾತು. ಅದೇ ಕೃಷ್ಣ ಗೀತೆಯಲ್ಲಿ ಮುಂದುವರಿಸಿ ಹೇಳ್ತಾನೆ, ಎಂದೂ ಹೃದಯ ದೌರ್ಬಲ್ಯವನ್ನ ನೀನು ಒಪ್ಕೋಬೇಡ. ಮುಂದುವರಿಸಿ ಹೇಳ್ತಾನೆ ಕೃಷ್ಣ, ಸಮಾಜದಲ್ಲಿ ಹಿರಿಯರಾದವರು, ಅನುಭಾವಿಗಳು, ಮರ್ಯಾದಸ್ಥರ ಜೊತೆ ನಿನ್ನ ಅಸೋಸಿಯೇಷನ್ ಇಟ್ಕೋ. ಯದ್ಯದಾಚರತೆ ಶ್ರೇಷ್ಠ. ಆ ಮಾತದೇ, ಆ ಮಾತದೇ. ಈ ರೀತಿಯಲ್ಲಿ ನಮಗೆ ಶಿಕ್ಷಕರಿದ್ದಾರೆ, ತಂದೆ ತಾಯಿಗಳಿದ್ದಾರೆ, ಉತ್ತಮ ಸದ್ಗ್ರಂಥಗಳಿದೆ, ಆಶ್ರಮಗಳಿದೆ, ವಿವೇಕ ಹಂಸ ಇದೆ. ಮಕ್ಕಳೇ, ಇನ್ಯಾವ ರೀತಿಯಲ್ಲಿ ನೀವು ತಬ್ಬಲಿಗಳು? ಇದನ್ನು ನೀವು ಯಾಕೆ ಬಳಸ್ಕೋಬಾರ್ದು? ನಿಮ್ಗೆ ಆರ್ಫನ್ ಅಂತಕ್ಕಂಥ ಫೀಲಿಂಗ್ ಹೇಗೆ ಬರುತ್ತೆ? ಯಾವುದೇ ಕಾರಣಕ್ಕೂ ಕೂಡ ನಾನು ನಾನು ಪ್ರಾಮಾಣಿಕವಾಗಿ ಮೂವತ್ತೈದು ವರ್ಷ ಆಯಿತು ಈ ಕ್ಷೇತ್ರಕ್ಕೆ ಬಂದು, ಪ್ರಾಮಾಣಿಕವಾಗಿ ಮೊದಲನೇ ದಿವಸದಿಂದಲೂ ನಾನು ನಂಬಿದ್ದು ನನ್ನ ಗುರುಗಳು ಹೇಳ್ಕೊಟ್ಟಂಥ ಮಾತು, ಪೂಜ್ಯ ಸ್ವಾಮಿ ಪುರುಷೋತ್ತಮಾಂಜಿಯವರು, ಪ್ರತಿಯೊಂದು ದಿನವನ್ನು ನೀನು ಪ್ರಾಮಾಣಿಕವಾಗಿ ಪ್ರಾರಂಭಿಸು, ಉತ್ಸಾಹಪೂರ್ಣವಾಗಿ ಪ್ರಾರಂಭಿಸು. ರಾತ್ರಿ ನಿದ್ರೆಗೆ ಹೋಗ್ಬೇಕಾದ್ರೆ ಅವತ್ತು ನೀನು ಮಾಡಿದ ಕೆಲಸಗಳನ್ನೆಲ್ಲ ನೆನಪು ಮಾಡ್ಕೋ, ಯಾವ ಕೆಲಸಗಳನ್ನು ಯಾವ ಮಟ್ಟದಲ್ಲಿ ಮಾಡಿದೆ, ಅದನ್ನು ಇನ್ನೂ ಚೆನ್ನಾಗಿ ಮಾಡಬಹುದಾಗಿತ್ತಾ ಅನ್ನೋ ಪ್ರಯತ್ನದಲ್ಲಿ ನೀನು ನಾಳೆಯನ್ನು ಪ್ರಾರಂಭಿಸು. ನೀನು ಎಷ್ಟೇ ಪ್ರಪಂಚಕ್ಕೆ ಒಳ್ಳೆಯದಾಗಲಿ ಅಂತ ಮಾಡಿದ್ರೂ ಕೂಡ ಪ್ರಪಂಚಕ್ಕೆ ನಿನ್ನಿಂದ ಆದ ಒಳ್ಳೆಯದು ಬಹಳ ದೊಡ್ಡ ಪ್ರಮಾಣದಲ್ಲೇನೂ ಕಾಣೋದಿಲ್ಲ. ಆದರೆ ಗುಟ್ಟು ಅರ್ಥ ಮಾಡ್ಕೋ, ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಆಗ್ಲಿ ಆಗ್ಲಿ ಅಂತ ನೀನು ಮಾಡ್ತಾ ಮಾಡ್ತಾ ಭಗವಂತ ನಿನ್ನಲ್ಲಿ ಒಳ್ಳೆಯದನ್ನು ಜಾಸ್ತಿ ಮಾಡ್ತಾನೆ. ಆದ್ದರಿಂದ ಆದ್ದರಿಂದ ವಿಶ್ವನಾಥ ದತ್ತ ವಿವೇಕಾನಂದರ ತಂದೆ, ತಾಯಿ ಭುವನೇಶ್ವರಿ ನರೇಂದ್ರನಾಥನ ಬಗ್ಗೆ ಕೊಟ್ಟ ಸರ್ಟಿಫಿಕೇಟ್ ಏನು ಗೊತ್ತಾ? ದಾನ ಮಾಡೋದು, ಸತ್ಕಾರ್ಯ ಮಾಡೋದು, ಇನ್ನೊಬ್ಬರಿಗೆ ಸಹಾಯ ಮಾಡೋದು ಅವನಿಗೊಂದು ರೋಗವೇ ಆಗ್ಬಿಟ್ಟಿದೆ. ನೋಡಿ, ಯೋಚನೆ ಮಾಡಿ. ಇಂತಹ ರೋಗಗಳು ಕಂಟೇಜಿಯಸ್ ಆಗ್ಬೇಕು ಸಮಾಜದಲ್ಲಿ. ಗಮನಿಸ್ತಾ ಹೋಗಿ. ನೀವು ಜಟ್ಟಿಯಾಗಲು ಹೊರಟವರು, ಇವತ್ತು ನೀವು ನರಪೇತ್ಲ ನಾರಾಯಣ. ಗರಡಿ ಮನೆಗೆ ಹೋದ್ರಿ, ಭೀಮಸೇನ್ ರಾಯರು ಪ್ರಿನ್ಸಿಪಾಲ್ರು, ವ್ಯಾಯಾಮ ಶಾಲೆ, ಪುಲಿಕೇಶಿ ವ್ಯಾಯಾಮ ಶಾಲೆಗೆ ಹೋಗಿದ್ದೀರಿ, ರಿಜಿಸ್ಟರ್ ಮಾಡಿದ್ದೀರಿ ನಿಮ್ಮ ಹೆಸರು. ಮೇಷ್ಟ್ರು ಹೇಳ್ತಾರೆ, ನೋಡಿ ಇಲ್ಲೊಂದು ಮರಳಿನ ಮೂಟೆ ನೇತು ಹಾಕಿದ್ದೀನಿ, ದಿನ ಬಂದು ಐನೂರು ಸಲ ಗುದ್ದಬೇಕು. ಈ ಘಟನೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಆಗ ಅವನು ಹೇಳ್ತಾನೆ, ಐನೂರು ಸಲ ಗುದ್ದಬೇಕಾ ಸರ್? ಎಷ್ಟು ದಿವಸ ಗುದ್ದಬೇಕು ಸರ್? ಇದರಲ್ಲಿ ಏನು ಶಾರ್ಟ್ ಕಟ್ ಇಲ್ವಾ? ಇಲ್ಲೇನು ಯಾವುದು ಚಾಯ್ಸ್ ಇರಲ್ವಾ? ಅದೆಲ್ಲ ಗೊತ್ತಲ್ಲ ನಿಮ್ಮ ಸ್ಕೂಲಲ್ಲಿ ಮೊದಲು ಹೇಳ್ಕೊಡೋದೇ ಅತ್ತಾನೆ. ಆಗ ಮೇಷ್ಟ್ರು ಹೇಳ್ತಾರೆ, ಆ ಥರದ್ದೆಲ್ಲ ಏನಿಲ್ಲ, ಇದು ನೂರಕ್ಕೂ ನೂರು ಆನ್ಸರ್ ಮಾಡ್ಬೇಕಾದ್ ನೀನು. ದಿನ ಐನೂರು ಸಲ ಗುದ್ದಬೇಕು. ಐನೂರು ಸಲ ಮೊದಲನೇ ದಿವಸ ಉತ್ಸಾಹದಿಂದ ಗುದ್ದದ. ಸಾಯಂಕಾಲ ಹೋದ, ಮೈಕೈ ಎಲ್ಲ ಬೆಚ್ಚಗಾಗಿತ್ತು. ರಾತ್ರಿಗೆ ಜ್ವರ ಬಂದಿತ್ತು. ರಾತ್ರಿ ಗುರುಗಳಿಗೆ ಫೋನ್ ಮಾಡ್ದ, ಸರ್ ತಪ್ಪು ತಿಳ್ಕೊಬೇಡಿ, ಟಾಯ್ಲೆಟಲ್ಲಿ ಹೋಗಿ ಕೂತ್ರೆ ನಿಂತ್ಕೊಳಕ್ಕಾಗ್ತಿಲ್ಲ, ನಿಂತ್ರು ಕೂತ್ಕೊಳಕ್ಕಾಗ್ತಿಲ್ಲ, ನಾಳೆ ನಾನು ಬರಲ್ಲ ಸರ್. ಆಗ ಗುರುಗಳು ಭಾಳ ಪಾಪ ಪ್ರೀತಿಯಿಂದ, ದ್ವಿತೀಯ ವಿಘ್ನ ಆಗ್ಬಾರ್ದು ಮಗು, ನಾಳೆನೂ ಬರಬೇಕು ಅಂದರು. ಆಗ ಅವನು ಹೇಳ್ದ, ಇಲ್ಲ ನಮ್ಮ ಲ್ಯಾಂಗ್ವೇಜ್ ಟೀಚರ್ಸ್ ಹೇಳಿದ್ದಾರೆ ಈ ದ್ವಿತೀಯ ವಿಜ್ಞಾನದೆಲ್ಲ ಮೂಢನಂಬಿಕೆ ಅಂತೆ, ಆದ್ರಿಂದ ನಾನು ಬರೋಲ್ಲ ಅಂದ. ಸ್ವಲ್ಪ ವಿಜ್ಞಾನಿಗಳಿಗಿಂತ ಲ್ಯಾಂಗ್ವೇಜ್ ಟೀಚರ್ಸೇ ಅದನ್ನ ಜಾಸ್ತಿ ಹೇಳ್ಕೊಡೋದು, ಮೂಢನಂಬಿಕೆಗಳು ಮೂಢನಂಬಿಕೆಗಳು ಅನ್ನೋದನ್ನ ಹೇಳ್ಕೊಡೋರು. ಇಲ್ಲಿ ಯಾರಾದರೂ ಲ್ಯಾಂಗ್ವೇಜ್ ಟೀಚರ್ಸ್ ಇದ್ದು ಬೇಜಾರಾಗಿದ್ದರೆ ಆಮೇಲೆ ನಾನು ಬಂದು ಭೇಟಿ ಮಾಡಿ ಇದನ್ನು ಮೂಢನಂಬಿಕೆಗಳು ಅಂತ ಹೇಳುವಂಥ ಲ್ಯಾಂಗ್ವೇಜ್ ಟೀಚರ್ಸ್ ಲಿಸ್ಟು ನಿಮಗೆ ಕೊಡ್ತೀನಿ ವಿತ್ ನಂಬರ್. ಸೊ ಹೀಗಾಗಿ ಅವನು ಮೇಷ್ಟ್ರು ಹೇಳಿದ್ರು, ಕಂಟಿನ್ಯೂಟಿ ಆಫ್ ವರ್ಕ್ ಇರಬೇಕು ಅಂತ ಕಣೋ, ದ್ವಿತೀಯ ವಿಘ್ನ ಆಗಬಾರ್ದು ಅಂದರೆ there should not be an interruption. ನಾಳೆ ಬಾ, ನಿಂಗೆ ಎಷ್ಟಾಗುತ್ತೋ ಅಷ್ಟು ಸಲ ಗುದ್ದು ಮರಳಿನ ಮೂಟೆ ಏನು. ಮಾರನೇ ದಿವಸ ಬಂದ ಇಪ್ಪತ್ತು ಸಲ ಗುದ್ದು ಅಷ್ಟು ದಿವಸ ಸುಸ್ತಾಯಿತು. ಮೂರನೇ ದಿವಸಕ್ಕೆ ಸ್ವಲ್ಪ ಸುಧಾರಣೆ ಆಯಿತು. ಎಂಟು ದಿವಸದಲ್ಲಿ ಆರೋಗ್ಯ ನಾರ್ಮಲ್ ಆಯಿತು. ಮೂರು ವರ್ಷ ಐನೂರು ಪ್ರಕಾರ ಅವನು ಮರಳಿನ ಮೂಟೆಯನ್ನು ಗುದ್ದದ. ಕಡೆಗೆ ಗುರುಗಳಿಗೆ ಅವನು ಅವನಿಗೊಂದು ಹಾರ ಹಾಕಿ ಅಪ್ರಿಸಿಯೇಷನ್ ಸರ್ಟಿಫಿಕೇಟ್ ಒಂದು ಕೊಂಡು, this is to certify that Narpetla Narayana was the student of Pulakeshi Vyayama Shale. He is fit enough to guide and can be accepted as a teacher, a trainee in any of the schools that are in our state ಅಂತ ಸರ್ಟಿಫಿಕೇಟ್ ಕೊಟ್ಟ. ಅವನಿಗೆ ಬಹಳ ಸಂತೋಷ ಆಯಿತು. ಸರ್, ಈ ಸರ್ಟಿಫಿಕೇಟಿಂದ ಏನು ಸರ್ ಪ್ರಯೋಜನ? ಮಂಕು ಮುಂಡೆದೆ ಕೆಲಸ ಸಿಗುತ್ಕೊಣೋ ನಿನಗೆ ಅಂದರು. ಹೌದಾ ಸರ್, ಇನ್ನೇನಾದರೂ ಪ್ರಯೋಜನ ಇದೆಯಾ ಸರ್? ಇನ್ನೂ ಪ್ರಯೋಜನ ತುಂಬ ಇದೆ, ಅದನ್ನೆಲ್ಲ ಪ್ರಿಂಟ್ ಮಾಡಿಲ್ಲ ಕಣೋ ಅಂದರು. ಯಾಕೆ ಸರ್ ಇದ್ರದ್ದು ಸುತ್ತಳತೆ ಇನ್ನೂ ಒಂದು ಇಂಚು ಜಾಸ್ತಿ ಮಾಡಿ ಅದನ್ನು ಪ್ರಿಂಟ್ ಮಾಡಿಬಿಡ್ಬೇಕಾಗಿತ್ತು ಅಂತ. ಆಗ ಅವ್ರು ಹೇಳಿದ್ರು, ಶ್ರೇಷ್ಠವಾದ ಸತ್ಯಗಳನ್ನು ಪ್ರಿಂಟ್ ಮಾಡಿ ಹಂಚಕ್ಕಾಗಲ್ಲ ಕಣಯ್ಯ, ಶ್ರದ್ಧಾವಂತರಿಗೆ ಮಾತ್ರ ಸಿಗೋದು ಅಂತ. ಹುಡುಕ್ಬೇಕು.
ಹುಡುಕಬೇಕದನ್ನ, ಅವ್ರಿಗೆ ಸಿಗೋದು. ಸಮುದ್ರವನ್ನು ನೋಡಿ ನೂರ ತೊಂಬತ್ತೊಂಬತ್ತು ಜನ ಹೆದರ್ತಾರೆ, ಆದರೆ ಅಲ್ಲೂ ಧೈರ್ಯವನ್ನು ಹುಡುಕೊಂಡು ಮಹಾಧೈರ್ಯಸ್ಥರಾದ ಒಬ್ಬ ವಿವೇಕಾನಂದರು ಸಿಗ್ತಾರೆ. ಆದ್ದರಿಂದ ಕನ್ಯಾಕುಮಾರಿ ಇವತ್ತು ಪವಿತ್ರ ಕ್ಷೇತ್ರ. ಏನ್ ಸರ್ ಅದು ಪ್ರಿಂಟ್ ಆಗದಲ್ಲೇ ಇರೋದು ಅಂತ ಕೇಳ್ದ. ಆಗ ಮೇಷ್ಟ್ರು ಹೇಳಿದ್ರು, ನೀನು ಮೊದಲನೇ ದಿವಸ ಬಂದಾಗಲೂ ಚೀಲದಲ್ಲಿ ಮರಳೇ ಇತ್ತು ಕಣೋ, ಮೂರು ವರ್ಷ ಆದ್ಮೇಲೂ ಚೀಲದಲ್ಲಿ ಮರಳೇ ಇದೆ, ಬದಲಾವಣೆ ಆಗಿದ್ದು ಚೀಲದಲ್ಲಿರೋ ಮರಳಲ್ಲ, ನಿನ್ನಲ್ಲಿ. ಆದ್ರಿಂದ ನಿನ್ನ ಪ್ರಯತ್ನವೇ ನಿನ್ನನ್ನು ಕಾಪಾಡಿದೆ. ಸೊ ಪ್ರಯತ್ನವೇ ಪರಮೇಶ್ವರ. ಶ್ರದ್ಧಾಪೂರ್ವಕ ಪ್ರಯತ್ನ, ವಿಶ್ವಾಸಪೂರ್ವಕ ಪ್ರಯತ್ನ, ಸೋಲಿಗೆ ಅಂಜದಂತಹ ಮರುಪ್ರಯತ್ನದ ಸರಣಿ. ಯಾವುದೇ ಕಾರಣಕ್ಕೂ ಒಂದು ಮಾತಿದೆ, ನಾವು ಒಂದು ಗುರಿಯನ್ನು ಮುಟ್ಟಬೇಕಾದ್ರೆ ಒಂದು ವೇಳೆ ಮಾರ್ಗ ಮಧ್ಯದಲ್ಲಿ ವಿಫಲರಾದರೆ ನಮ್ಮ ಗುರಿಯನ್ನು ಕೆಳಕ್ಕಿಳಿಸ್ಕೋಬಾರದು. ಆ ಗುರಿಯನ್ನು ಮುಟ್ಟೋದಕ್ಕೆ ನಾವು ಅಪ್ಲೈ ಮಾಡಿಕೊಂಡ ಮೆಥಡಾಲಜಿಯಲ್ಲಿ ಸುಧಾರಣೆ ತಂದ್ಕೋಬೇಕು. ನಾವೇನು ಮೆಥಡ್ಸನ್ನು ಅಡಾಪ್ಟ್ ಮಾಡ್ಕೊಂಡಿದ್ವಿ ಅದನ್ನು ರೀಚ್ ಆಗೋದಕ್ಕೆ ಅದರಲ್ಲಿ ಕರೆಕ್ಷನ್ ಆಗಬೇಕಾಗಿದೆ ಹೊರತು ಗುರಿಯನ್ನೇ ಕೆಳಕ್ಕಿಳಿಸಿ ಇನ್ನೊಂದು ನಾಲ್ಕು ಮೆಟ್ಲು ಕೆಳಕ್ಕಿಳಿಸಿ ಮಾಡಬಾರ್ದು. ನೀವು ಛಾವಣಿ ಮೇಲೆ ಹೋಗಬೇಕಾದ್ರೆ ಸಮಾಜ ನಿಮಗೆ ಚಿನ್ನದ್ದು, ಬೆಳ್ಳಿದು ಅಥವಾ ಬಿದಿರಿನ ಏಣಿಯನ್ನೇ ಕೊಡಬಹುದು. ಆದರೆ ಇಲ್ಲಿ ಏಣಿ ಯಾವ ಪದಾರ್ಥದಿಂದ ಮಾಡಿದ್ದಾರೆ ಅನ್ನೋದು ಮುಖ್ಯವೋ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ತಾಕತ್ತು ತೊಡೆಗಳಲ್ಲಿ, ಕಾಲುಗಳಲ್ಲಿ ಇದೆಯಪ್ಪ. ಏಣಿ ಹತ್ತೋ ತಾಕತ್ತು ನಿಮ್ಮ ಕಾಲುಗಳಲ್ಲಿ ಇಲ್ಲದೆ ಇದ್ರೆ ನಾನು ಚಿನ್ನದ ಏಣಿ ಹಾಕಿ ಅಂದ್ರೂ ಬಂತು ಪ್ರಯೋಜನ. ಸ್ವಪ್ರಯತ್ನ, ಸ್ವಪ್ರಯತ್ನ, ಪರಿಶ್ರಮ. There is no substitute to hard work. ಈ ಮಾತನ್ನ ಯುವಕ ಯುವತಿಯರು ಹೆಚ್ಚು ಹೆಚ್ಚು ಇದನ್ನು ನೀವು ಮೆಡಿಟೇಟ್ ಮಾಡಬೇಕು, ಮೆಡಿಟೇಟ್ ಮಾಡಬೇಕು. ಈ ನಿಟ್ಟಿನಲ್ಲಿ Vivekananda is an institution. He is not a mere individual. He is the greatest human resource. ನಮ್ಮ ಯೂತ್ ಐಕಾನ್ ಅವರಾಗಿದ್ದಾರೆ. ಆ ನಿಟ್ಟಿನಲ್ಲಿ please go through Vivekananda's life and philosophy. ಬಹಳ ದೊಡ್ಡ ಶಕ್ತಿಯಾಗಿ ಅದು ಪರಿಣಮಿಸುತ್ತೆ. ಅದು ನಿಮ್ಮನ್ನ ನಿಮಗೆ ಪರಿಚಯಿಸುತ್ತೆ. ಪೂಜ್ಯ ಮಾತಾಜಿಯವರು ಬಹಳ ಚೆನ್ನಾಗಿ ಹೇಳಿದ್ರ ಅಂಶ ನಿಮಗೆ ನಿಮ್ಮನ್ನ ಪರಿಚಯಿಸುತ್ತೆ. ನಿಮ್ಮ ಆ ಒಂದು ಹೊಸ ಸಾಮರ್ಥ್ಯದ ಬೆಳಕಿನಲ್ಲಿ ಪ್ರಪಂಚವನ್ನೆಲ್ಲ ನೀವು ಒಂದು ಕಾನ್ಸೆಂಟ್ರಿಕ್ ಸರ್ಕಲ್ ಹೇಗೆ ಮುಂದುವರೆದು ಹೋಗುತ್ತೋ ಹಾಗೆ ನಿಮ್ಮ ಕೇಪಬಿಲಿಟೀಸ್, ನಿಮ್ಮ ಕೆಪಾಸಿಟೀಸ್, ನಿಮ್ಮ vision towards the world, external world, ಅದು ತುಂಬ ಕಾಂಪ್ಲಿಮೆಂಟರಿ ಆಗುತ್ತೆ, ಪಾಸಿಟಿವ್ ಆಗುತ್ತೆ. ಆಗ ಪ್ರಪಂಚವನ್ನು ನೀವು ಅಪ್ರಿಷಿಯೇಟ್ ಮಾಡ್ತೀರೇ ಹೊರತು ಯಾವುದೇ ರೀತಿಯಲ್ಲಿ ಪ್ರಪಂಚವನ್ನು ಡಿಫೆಕ್ಟಿವ್ ಅಥವಾ ಡಿಫಿಷಿಯನ್ಸಿಯ ಅಳತೆಗೋಲಾಗಿ ನೀವು ಅದನ್ನು ಗಮನಿಸೋದಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾ, ಪ್ರಪಂಚದಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದಂಥ ಮಹಾತ್ಮರೆಲ್ಲರೂ ಕೂಡ ಈ ವಿಭಿನ್ನವಾದ ರೀತಿಯಲ್ಲಿ ಯೋಚನೆ ಮಾಡಿ ತಮ್ಮ ಸಾಮರ್ಥ್ಯವನ್ನು ಬೆಳೆಸ್ಕೊಂಡ್ರು ಮತ್ತು ಜಗತ್ತಿಗೆ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಆದರು. ಆ ನಿಟ್ಟಿನಲ್ಲಿ ಇಂತಹ ಅದ್ಭುತವಾದ ಯಶಸ್ಸನ್ನು ಪಡ್ಕೊಂಡಂತಹ, ಸಾರ್ಥಕತೆಯನ್ನು ಕಂಡುಕೊಂಡಂತಹ ಮಹಾತ್ಮರ ಜೀವನದ ಅಧ್ಯಯನವೇ ನಮ್ಮ ಮುಂದೆ ಇರ್ತಕ್ಕಂಥ ಒಂದು ದೊಡ್ಡ ದರ್ಪಣ.
ಅದೇ ಪಥದರ್ಶಿ ಅಂತ ಹೇಳ್ತಾ ಈ ಅವಕಾಶಕ್ಕಾಗಿ ವಿವೇಕಹಂಸ ಬಳಗ ಮತ್ತು ನನಗೆ ಬಹಳ ಆಪ್ತರು ಬಿ ಎನ್ ಎಂ ಇನ್ಸ್ಟಿಟ್ಯೂಟ್ನವರು ನಾರಾಯಣ್ ಮಾನೆಯವರು ನನಗೆ ತುಂಬ ಆಪ್ತರು. ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಆಡಿಟೋರಿಯಂನಲ್ಲಿ ಒಂದು ಎಂಟು ಹತ್ತು ಸಲ ನಾನು ಉಪನ್ಯಾಸ ಮಾಡಿದ್ದೇನೆ. ಸಂಸ್ಥೆ ಬಹಳ ಮಾರಲ್ ಅಂಡ್ ಎಥಿಕಲ್ ವ್ಯಾಲ್ಯೂಸ್ಗೆ ಗೌರವ ಕೊಟ್ಟಂಥ ಸಂಸ್ಥೆ. ಐವತ್ತು ವರ್ಷಗಳ ಆಶ್ರಮದ ಸಂಪರ್ಕದಲ್ಲಿರ್ತಕ್ಕಂಥ ಈ ಕುಟುಂಬ ಹಣತೆಗೆ ಈ ಸಲ ನೀಡಿದಂಥ ಎಲ್ಲ ಸಹಕಾರಗಳನ್ನು ನಾನು ವೈಯಕ್ತಿಕವಾಗಿ ಅವರನ್ನು ಅಭಿನಂದಿಸ್ತೇನೆ. ಇಂತಹ ಪುಣ್ಯಾತ್ಮರ ಸಹಕಾರದಿಂದ ನಮ್ಮ ಹಣತೆ ಬೆಂಗಳೂರಿನ ಮೂಲೆ ಮೂಲೆಗಳಲ್ಲಿ ಬೆಳಗಲಿ. ಇದರ ಹಿನ್ನೆಲೆಯಲ್ಲಿ ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ವಿವೇಕಹಂಸದ ನನ್ನ ಎಲ್ಲ ಸೋದರ ಸೋದರಿಯರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ, ನೆರೆದಂಥ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಅವಕಾಶಕ್ಕಾಗಿ ಧನ್ಯವಾದ ಸಮರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ರಾಮಕೃಷ್ಣ.